ಪಠಾಣ್ ಯಾಸೀರ್ ಅಹಮದ್ ಖಾನ್ ಎಂಬ ಹೆಸರಿನವನಾದ ನಾನು.
ಶಾಸಕರಾಗಿ 8 ತಿಂಗಳು ಪೂರೈಸಿದ yasir khan pathan ಮಾಡಿದ್ದೆಷ್ಟು, ಮಾಡಬೇಕಾಗಿರೋದು ಇನ್ನೆಷ್ಟು? ಪ್ರಿಯ ವೀಕ್ಷಕರ ನಮಸ್ಕಾರ. ನೀವೆಲ್ಲ ನೋಡ್ತಾ ಇರೋ ಹಾಗೆ ಸರ್ಕಾರದ 2 ವರ್ಷದ ಸಾಧನೆಗಳೇನು, ಶಾಸಕರು ಏನು ಮಾಡ್ತಾ ಇದ್ದಾರೆ ಎಂಬ ಹಲವು ವಿಷಯಗಳ ಕುರಿತು ಬೆಳಕು ಚೆಲ್ಲುವ ಪ್ರಯತ್ನ ಹಾವೇರಿ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ ಎನ್ನುವುದು ನಮಗೆ ಖುಷಿಯನ್ನು ತಂದಿದೆ. ಇದೀಗ ಇನ್ನೊಂದು ಕ್ಷೇತ್ರ ಮತ್ತು ಶಾಸಕರ ಬಗ್ಗೆ ಹೇಳೋಕೆ ಬಂದಿದ್ದೀವಿ. ಅದುವೇ ರಾಜ್ಯದಲ್ಲಿ ದೊಡ್ಡ ಹವಾ ಕ್ರಿಯೇಟ್ ಮಾಡಿದ್ದ ಶಿಗ್ಗಾಂವ್ ಸವಣೂರು ಕ್ಷೇತ್ರ. ಹೌದು, ಇಂದು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗಿದೆ, ಇನ್ನೂ ಏನು ಆಗಬೇಕಾಗಿದೆ ಅನ್ನೋದನ್ನು ತಿಳಿಯೋಣ. ಈ ಕ್ಷೇತ್ರವನ್ನು ಹರಸಾಹಸ ಮಾಡಿ ಕಾಂಗ್ರೆಸ್ ಪಕ್ಷ ವಶಪಡಿಸ್ಕೊಂಡಿತು. ಕಳೆದ 20 ವರ್ಷಗಳಿಂದ ಬಿಜೆಪಿ ಕ್ಷೇತ್ರವಾಗಿದ್ದ ಶಿಗ್ಗಾವಿ ಸವಣೂರು ಕ್ಷೇತ್ರ ಇದೀಗ ಹಸ್ತಮಯವಾಗಿದ್ದು ಇತಿಹಾಸ. ಇದಕ್ಕೆ ಕಾರಣಗಳು ಬೇರೆ ಇದ್ದಾವೆ, ಜೊತೆಗೆ ಶ್ರಮ ಕೂಡ ಬೇರೆ ಬೇರೆ ಇದ್ದಾವೆ. ಅಲ್ಪಸಂಖ್ಯಾತರ ಕ್ಷೇತ್ರವಾದರೂ ಕಳೆದ 20 ವರ್ಷಗಳಿಂದ ರಾಜ್ಯಭಾರ ಮಾಡಿದ್ದು ಮಾತ್ರ ಒನ್ ಆ್ಯಂಡ್ ಓನ್ಲಿ ಮಾಜಿ CM ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ. ಆದರೆ ಕಾಲ ಹೀಗೆ ಇರಲ್ಲ ನೋಡಿ. ಎಂದೂ ಸೋಲು ನೋಡದ ಬೊಮ್ಮಾಯಿ ಕುಟುಂಬಕ್ಕೆ ಬೈ ಎಲೆಕ್ಷನ್ ಬೆವರು ಇಳಿಸೋ ಹಾಗೆ ಸಿದ್ಧವಾಗಿತ್ತು. ಮೊದಲ 2023ರ ಚುನಾವಣೆಯಲ್ಲೇ ತಿಕ್ಕಾಡಿ ಒದ್ದಾಡಿ ಗುದ್ದಾಡಿ ಕಾಂಗ್ರೆಸ್ ಶಿಗ್ಗಾವಿ ಸವಣೂರಿಗೆ ಅಭ್ಯರ್ಥಿ ಘೋಷಣೆ ಮಾಡಿತ್ತು. ಅವರು ಬೇರೆ ಯಾರೂ ಅಲ್ಲ, ಬೊಮ್ಮನಹಳ್ಳಿಯ ಪೈಲ್ವಾನ್ yasir khan pathan. ಎಸ್, ಇವರನ್ನೇ ಕಣಕ್ಕಿಳಿಸಿದ ಕಾಂಗ್ರೆಸ್ ಪಡೆಗೆ ಗೆಲ್ತಾರೆ ಎನ್ನುವ ನಂಬಿಕೆ ಇರಲೇ ಇಲ್ಲ. ಹಾಗೆ ರಾಜ್ಯದ CM ಆಗಿದ್ದ ಬೊಮ್ಮಾಯಿ ವಿರುದ್ಧ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಎಂದು ಹೇಳಲಾಗ್ತಿತ್ತು. ಅದರಂತೆ ಚುನಾವಣೆ ಫಲಿತಾಂಶವು ಹೊರಬಿತ್ತು. ಆದರೆ ಪಠಾಣ್ ಸೋಲು ಸೋಲಾಗಿರಲಿಲ್ಲ, ಅದು ಮತ್ತೆ ಗೆಲ್ಲುವ ಛಲವನ್ನು ಹುಟ್ಟುಹಾಕಿತ್ತು. ಕೇವಲ 15 ದಿನಗಳಲ್ಲಿ ಕ್ಷೇತ್ರ ಸಂಚಾರ ಮಾಡಿ 65,000ಕ್ಕೂ ಅಧಿಕ ಮತಗಳನ್ನು ಪಡೆದು ಶಿಗ್ಗಾವಿ ಸವಣೂರು ಜನರ ಸಂಘ ಬೆಳೆಸಿದರು. ಇದುವೇ ಬೈ ಎಲೆಕ್ಷನ್ನಲ್ಲಿ ಪಠಾಣ್ ಗೆಲ್ಲೋದಕ್ಕೆ ಸಾಕ್ಷಿಯಾಗಿತ್ತು. ಹೌದು ವೀಕ್ಷಕರ, ಮೊನ್ನೆ ಮೊನ್ನೆ ನಡೆದ ಶಿಗ್ಗಾವಿಯ ಉಪಚುನಾವಣೆಯಲ್ಲಿ ಬೊಮ್ಮಾಯಿ ಪುತ್ರ ಭರತ್ರನ್ನ ಸೋಲಿಸಿ ಶಿಗ್ಗಾವಿಯ ಚೆನ್ನಮ್ಮ ಸರ್ಕಲ್ನಲ್ಲಿ ರಣಕೇಕೆ ಹಾಕಿದ್ದು ಇತಿಹಾಸ ಅಲ್ಲಲ್ಲ, ಚರಿತ್ರೆ. ಈ ದೃಶ್ಯಗಳನ್ನು ನೋಡಿಬಿಡಿ. ಹಲವು ತಂತ್ರಗಳು, ಜನರ ಆಶೀರ್ವಾದ ಹಾಗೂ ಅದೃಷ್ಟ ಯಾಸಿರ್ ಖಾನ್ರನ್ನ ಗೆಲ್ಲುವಂತೆ ಮಾಡಿತ್ತು. ಇದೀಗ ಸರ್ಕಾರ ರಚಿಸಿ 2 ವರ್ಷ ಪೂರೈಸಿದ್ರೆ ಪಠಾಣ್ ಶಾಸಕರಾಗಿ 7 ತಿಂಗಳುಗಳನ್ನು ಪೂರೈಸಿ ಜನರ ಪಾಲಿಗೆ ಜನಸ್ನೇಹಿ ಶಾಸಕರಾಗಿದ್ದಾರೆ. ಇವರಿಗೆ ನಾವೆಲ್ಲ ಒಂದು ವಿಶ್ ಮಾಡಿಬಿಡೋಣ ಅಲ್ವಾ? ಕಂಗ್ರ್ಯಾಚುಲೇಷನ್ಸ್ yasir khan pathan. ಇನ್ನು ಶಾಸಕರಾಗಿ ಆಯ್ಕೆಯಾದ ಪಠಾಣ್ ಹೆಗಲ ಮೇಲೆ ಮಣಬಾರದಷ್ಟು ನಿರೀಕ್ಷೆ ಹಾಗೂ ಜವಾಬ್ದಾರಿ ಇದ್ದದ್ದಂತೂ ಸುಳ್ಳಲ್ಲ.
ಕಳೆದ 20 ವರ್ಷಗಳಿಂದ ಶಿಗ್ಗಾಂವ್ ಸವಣೂರು ಆಳಿದ್ದ ಬೊಮ್ಮಾಯಿಯ ಕೆಲಸಗಳನ್ನು ಮೀರಿಸುವಷ್ಟು ರೆಸ್ಪಾನ್ಸಿಬಲ್ ಕಣ್ಣ ಮುಂದಿದ್ದವು. ಹಾಗಾದರೆ ನಾನು ಏನು ಮಾಡಬೇಕು, ಸರ್ಕಾರದ ಮುಂದೆ ನನ್ನ ಕ್ಷೇತ್ರದ ಯಾವ ಅಭಿವೃದ್ಧಿ ಕೆಲಸಗಳನ್ನು ಮುಂದಿಡಬೇಕು ಎನ್ನುವ ಟೆನ್ಷನ್ ಶುರುವಾಯಿತು. ಆವಾಗಲೇ ಮಾಡಿದ ಕೆಲಸಗಳು ಯಾವುವು, ಮಾಡಬೇಕಾಗಿರೋದು ಇನ್ನೆಷ್ಟಿದೆ ಎಂದು ಒಮ್ಮೆ ನಾವೆಲ್ಲರೂ ಕಣ್ಣು ಹಾಯಿಸ್ಕೊಂಡು ಬರೋಣ. 2023ರ ನವೆಂಬರ್ನಲ್ಲಿ ನಡೆದ ಶಿಗ್ಗಾವಿ ಬೈ ಎಲೆಕ್ಷನ್ ಗೆದ್ದ ಬಳಿಕ ಪಠಾಣ್ ಮಾಡಿರೋದೇನು ಅಂತ ನೋಡೋದಾದರೆ, ಜಿಲ್ಲಾ ಉಸ್ತುವಾರಿ ನೇತೃತ್ವದಲ್ಲಿ 100 ಕೋಟಿ ವಿಶೇಷ ಅನುದಾನ, ಪ್ರಮುಖ ನೀರಾವರಿ ಯೋಜನೆಗಳಿಗೆ 100 ಕೋಟಿ ಹಣ ಅನುದಾನ, 50 ಕೋಟಿ ಸವಣೂರು ತಾಲೂಕು ಸರ್ಕಾರಿ ಆಸ್ಪತ್ರೆ, PWD ಇಲಾಖೆಗೆ 50 ಕೋಟಿ ಹಣ ಅನುದಾನ, ಮೈನಾರಿಟಿ ಇಲಾಖೆಗೆ 10 ಕೋಟಿ ಹಣ, ಶಿಗ್ಗಾವಿ ಸವಣೂರು ಹಾಗೂ ಬಂಕಾಪುರ ಕುಡಿಯುವ ನೀರು ಯೋಜನೆಗೆ 500 ಕೋಟಿ ಪ್ರಸ್ತಾವನೆ ಸಲ್ಲಿಕೆ, 5 ಹೊಸ KPSC ಶಾಲೆಗಳನ್ನು ಮಂಜೂರು ಮಾಡುವಂತೆ ಪ್ರಸ್ತಾವನೆ, ಸವಣೂರಲ್ಲಿ ಅಲ್ಪಸಂಖ್ಯಾತ ಮೊರಾರ್ಜಿ ಶಾಲೆ ಮಂಜೂರು, 2 ಮೌಲಾನಾ ಆಜಾದ್ ಶಾಲೆ ಮಂಜೂರು ಮಾಡಿದ್ದಾರೆ. ಇದರಲ್ಲಿ ಅನೇಕ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ಮಾಡಲಾಗಿದೆ. ಅನೇಕ ಅನುದಾನಕ್ಕೆ ಒಪ್ಪಿಗೆ ಕೂಡ ಸಿಕ್ಕಾಗಿದೆ. ಹಾಗೆ ಟೆಂಡರ್ ಪ್ರಕ್ರಿಯೆ ಕೂಡ ಆರಂಭವಾಗಿವೆ. ಸೊ ಇದು ಶಾಸಕರಾಗಿ ಆಯ್ಕೆಯಾದ ಪಠಾಣ್ ಮಾಡಿರುವ ಅಭಿವೃದ್ಧಿ ಕೆಲಸಗಳು. ಇನ್ನು ಮಾಡಬೇಕಾದ ಕೆಲಸಗಳೂ ಇವೆ ಎಂದು ಮತದಾರರು ಹೇಳ್ತಿದ್ದಾರೆ. ಕ್ಷೇತ್ರದ ಕೆಲ ಭಾಗದಲ್ಲಿ ರೋಡ್ಗಳು ಹದಗೆಟ್ಟಿವೆ. ಅಲ್ಲದೆ ಸವಣೂರಿನ ಅನೇಕ ಹಳ್ಳಿಗಳು ಹಾವೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಕಾರಣ ಅಭಿವೃದ್ಧಿ ವಿಷಯದಲ್ಲಿ ಮಲತಾಯಿ ಧೋರಣೆ ತರಲಾಗ್ತಿದೆ ಎಂಬ ಕೂಗು ಕೇಳಿ ಬರ್ತಿದೆ. ಉದ್ಯೋಗ ಸೃಷ್ಟಿಸುವ ಕಾರ್ಖಾನೆಗಳು ಬರಬೇಕು, ಮನೆಗಳು ಮಂಜೂರಾತಿ ವಿಷಯದಲ್ಲಿ ಕೋಟಿ ಕೋಟಿ ಹಣ ವ್ಯಯ ಆಗಿದೆ. ಕುಡಿಯುವ ನೀರಿನ ಸಮಸ್ಯೆ ಶಿಗ್ಗಾವಿ ಬಂಕಾಪುರ ಭಾಗದಲ್ಲಿ ಹೆಚ್ಚಾಗಿದೆ. ಸೊ ಇಷ್ಟೆಲ್ಲ ಜವಾಬ್ದಾರಿಗಳು ಪಠಾಣ್ ಹೆಗಲ ಮೇಲಿದೆ. ಇದನ್ನು ಪರಿಹಾರ ಮಾಡಿದ್ರೆ ನಿಜಕ್ಕೂ ಶಿಗ್ಗಾವಿ ಸವಣೂರು ಭಾಗದ ಜನರಿಗೆ ಪಠಾಣ್ ಪೈಲ್ವಾನ್ ಆಗುವುದರಲ್ಲಿ ಸಂಶಯವೇ ಇಲ್ಲ. ಸರ್ಕಾರಕ್ಕೆ ಬೂಸ್ಟ್ ನೀಡಿದ ಪಠಾಣ್ ಗೆಲುವು, ಇದರಿಂದಲೇ ಪಠಾಣ್ಗೆ ಹೆಚ್ಚಾದ ವೈರಿಗಳ ಸಂಖ್ಯೆ. ಮೊದಮೊದಲು ಪಠಾಣ್ ಹೆಸರು ಘೋಷಣೆ ಆಗ್ತಿದ್ದಂತೆ ಶಿಗ್ಗಾವಿ ಸವಣೂರು ಬಿಜೆಪಿ ಪಾಳೆಯ ಒಳಗೊಳಗೆ ಖುಷಿಪಟ್ಟಿತ್ತು. ಕಾರಣ 2023ರ ಸಾರ್ವತ್ರಿಕ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಅಭ್ಯರ್ಥಿ ಜಯಭೇರಿ ಬಾರಿಸಿದ್ರು. ಹೀಗಾಗಿ ನಮಗೆ ಚುನಾವಣೆ ಬಹಳ ಸರಳವಾಯಿತು ಅಂದ್ಕೊಂಡು ತಯಾರಿಯನ್ನು ನಡೆಸಿದ್ರು. ಆದರೆ 3 ಬೈ ಎಲೆಕ್ಷನ್ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಮಹತ್ವ ಪಡೆದಿದ್ದು ಶಿಗ್ಗಾಂವ್ ಕ್ಷೇತ್ರ. ಇದು ಪಠಾಣರಿಗೆ ವರವಾಗಿದ್ದಲ್ಲದೆ ಆಂತರಿಕವಾಗಿ ಯಾಸಿರ್ ಖಾನೆ ನಿರಾಳವಾಗಿದ್ದರು. ಕಾರಣ, ಇತ್ತ ಸರ್ಕಾರದ ಕೈ, ಅತ್ತ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ಮತ್ತು ಮಾನೆ ತಂಡದ ಠಿಕಾಣಿ ಹೂಡಿದ್ದು ಪಠಾಣ್ ಪರಾಕ್ರಮ ಇನ್ನಷ್ಟು ಜೋರಾಗಿತ್ತು. ಹೀಗಾಗಿ ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ವಿರುದ್ಧ ಪಠಾಣ್ ಗೆಲುವಿನ ಬಾವುಟವನ್ನು ಹಾರಿಸಿದ್ರು. ಇದು ಸರ್ಕಾರದ ವರ್ಚಸ್ಸು ಹೆಚ್ಚು ಮಾಡ್ತು. ಮಾಜಿ ಸಿಎಂ ಕ್ಷೇತ್ರದ ಜೊತೆಗೆ ಅವರ ಪುತ್ರನನ್ನು ಸೋಲಿಸುವ ಮೂಲಕ ಸಿಎಂಗೆ ಎನರ್ಜಿ ಬೂಸ್ಟ್ ಸಿಕ್ಕಿದ್ದಂತೂ ಸುಳ್ಳಲ್ಲ.
ಈ ಗೆಲುವು ದೆಹಲಿ ಮಟ್ಟದಲ್ಲಿ ಚರ್ಚೆಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯರನ್ನ ಹಾಗೂ DK ಶಿವಕುಮಾರ್ರನ್ನ ಬೆನ್ನು ತಟ್ಟಿ ಕಳಿಸಿತ್ತು. ಈ ರೋಚಕ ಗೆಲುವು ಇದೀಗ ರಾಜಕೀಯದ ಪುಟದಲ್ಲಿ ಇತಿಹಾಸವಾಗಿ ಉಳಿದುಕೊಂಡಿದೆ. ಅದಕ್ಕೆ ಹೇಳೋದು, ನಾವು ಯಾರೊಂದಿಗೂ ಹೊಡೆದಾಡಬೇಕಿಲ್ಲ, ಚೆನ್ನಾಗಿ ಕೆಲಸ ಮಾಡಿ ಯಶಸ್ಸು ಕಂಡ್ರೆ ವೈರಿಗಳು ತಾನಾಗಿಯೇ ಹುಟ್ಟಿಕೊಳ್ತಾರೆ ಅನ್ನೋದಕ್ಕೆ ಪಠಾಣ್ ಉದಾಹರಣೆಯಾಗಿದ್ದಾರೆ. ಹೌದು ವೀಕ್ಷಕರ, ಎಲ್ಲರೂ ಬಾಯಿ ಮೇಲೆ ಬೆರಳು ಇಟ್ಕೊಳ್ಳುವ ಹಾಗೆ ಗೆದ್ದು ಬಂದಿದ್ದ ಪಠಾಣರಿಗೆ ಅವರ ಜಯ ಅನೇಕ ವಿಲನ್ಗಳನ್ನು ಸೃಷ್ಟಿ ಮಾಡಿದೆ. ಅದಕ್ಕೆ ಉದಾಹರಣೆಯೇ ಅವರ ಬಗ್ಗೆ ಅಪಪ್ರಚಾರ. ಎಸ್, ಕ್ಷೇತ್ರದಲ್ಲಿ ಏನಾದರೂ ನೆಗೆಟಿವ್ ಸುದ್ದಿ ಆದರೆ ಸಾಕು, ಇವರನ್ನು ತಳುಕು ಹಾಕುವ ಪ್ರಯತ್ನ ನಡೆಯುತ್ತಿದೆ ಅಂತೆ. ಆಗಬಾರದು ಆದರೆ ಅದಕ್ಕೆ ಪಠಾಣ್ ಕಾರಣ ಎಂದು ಪುಕಾರು ಎಬ್ಬಿಸುವ ಕೆಲಸವಾಗ್ತಿದೆ ಎಂದು ಶಾಸಕ ಪಠಾಣ್ ಹೇಳ್ಕೊಳ್ತಿದ್ದಾರೆ. ಇದು ಸಹಜವೇ. ಕೀರ್ತಿ ಯಶಸ್ಸು ಬಂದಾಗ ಸಾರ್ವಜನಿಕ ವಲಯದಲ್ಲಿ ಇದು ಕಾಮನ್ ಎನ್ನೋದು ಪಠಾಣ್ ತಿಳಿಯಬೇಕಾಗಿದೆ. ಇದನ್ನು ಮಾಡ್ತಾ ಇರೋದು ಯಾರು ಅಂತ ಪಠಾಣ್ ಪಾಳೆಯಕ್ಕೆ ಚೆನ್ನಾಗಿ ಗೊತ್ತಿದೆ. ಆದರೆ ಅದಕ್ಕೆ ತಲೆ ಕೆಡಿಸ್ಕೊಂಡ್ರೆ ಮಾಡೋ ಕೆಲಸಗಳು ನಿಂತು ಹೋಗುತ್ತವೆ. ಹೀಗಾಗಿ ಶಕ್ತಿ ಮೀರಿ yasir khan pathan ಕೆಲಸಗಳನ್ನು ಮಾಡ್ತಿದ್ದಾರೆ. ಮಾಡೋರು ಏನಾದರೂ ಮಾಡಲಿ, ದೇವರೇ ನಿನ್ನ ಆಶೀರ್ವಾದ ಇರಲಿ ಎಂದು ಕ್ಷೇತ್ರದಲ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸ್ತಿದ್ದಾರೆ. ಇದು ಶಿಗ್ಗಾವಿ ಸವಣೂರಿನ ಜನರಿಗೆ ಬಹಳ ಖುಷಿಯನ್ನು ತಂದಿದೆ. ಕಾರಣ, ಶಾಸಕರು ಈಸಿಯಾಗಿ ಜನರ ಕೈಗೆ ಸಿಗ್ತಿದ್ದಾರೆ. ಅವರ ಸಮಸ್ಯೆಗೆ ಸ್ಥಳದಲ್ಲೇ ಪರಿಹಾರ ಸಿಗುವ ಕಾರಣ ಪಠಾಣ್ ಇನ್ನಷ್ಟು ಸ್ಟಾರ್ ಆಗ್ತಿದ್ದಾರೆ. ಇದ್ದಿದ್ದನ್ನು ಹೇಳೋದು ನಮ್ಮ ಕೆಲಸ, ಅದನ್ನು ಮಾಡಿದ್ದೇವೆ, ಮಾಡುತ್ತೇವೆ ಕೂಡ. yasir khan pathan ಶಾಸಕರಾಗಿ 8-9 ತಿಂಗಳು ಆಗಿವೆ. ಸರ್ಕಾರಕ್ಕೆ 2 ವರ್ಷ ಬೇರೆ ತುಂಬಿದೆ. ಹೀಗಾಗಿ ಪಠಾಣ್ಗೆ ಇದು ಡಬಲ್ ಧಮಾಕ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ, ಜನರ ಸೇವಕನಾಗಿ ಜನಾರ್ದನನು ಮೆಚ್ಚುವಂತಾಗಲಿ ಎನ್ನುವುದು ನಮ್ಮ SHREE KARNATAKAದ ಆಶಯ ಕೂಡ. SHREE KARNATAKA, Haveri.
Pathan Yasir Ahmed Khan ಎಂಬ ಹೆಸರಿನವನಾದ ನಾನು.